Audio Jungle. Audio Jungle.
ಅಲ್ರಿ, ಅದನ್ನ ಬಿಟ್ಟು ಅವ್ರಿಗೆ ಅಜೆಂಡನೇ ಇಲ್ಲ, ಅವ್ರಿಗೆ ಅದನ್ನ ಬಿಟ್ಟು ಅಜೆಂಡನೇ ಇಲ್ಲ.
ಅಲ್ಲ, ಅದ್ರ ಬಗ್ಗೆ ನೀವೇನು?
ಬೇರೆ ಏನು ಮಾತಾಡ್ರಿ, ಅಭಿವೃದ್ಧಿ ಬಗ್ಗೆ ಮಾತಾಡೋನು. ಈ ದೇಶದಾಗ ಅದಾರ ಅವ್ರು, ಏನು ಮಾಡೋಕ್ಕಾಗತ್ತೆ? ನಾವು ಮುಸಲ್ಮಾನ್ರು ಈ ದೇಶದಾಗ ಅದಾರ, ಅವ್ರೇನು ಈ ದೇಶದಿಂದ ಪಾಕಿಸ್ತಾನ ಕಳ್ತಾರಂತ ಅವ್ರನ್ನ?
ಈಗ ಮೋದಿ ಅವರು
ಆ ಮೋದಿಯವ್ರು 10 ವರ್ಷ ಬಂದ್ರೆ ಕಳಿಸ್ಬಿಡೋಕಿತ್ತು ಪಾಕಿಸ್ತಾನಕ್ಕೆ, ಸುಮ್ಮನೆ ಮೋದೋಕಿತ್ತಲ್ಲ ಒಮ್ಮೆ. ಇದು ಹೊಳ ಮೊಳ ಮಾತಾಡೋ ಬದಲಿ ಒಂದು ಸ್ವಲ್ಪ 10 ವರ್ಷ ಅವರು ಪ್ರಧಾನಮಂತ್ರಿಗಳಾಗಿದ್ದರು, ಒಮ್ಮೆ ಪಾಕಿಸ್ತಾನಕ್ಕೆ ಕಳಿಸ್ಬಿಟ್ರೆ ಮುಗಿದೋಗಿತ್ತಲ್ಲ ಅವ್ರನ್ನ. ದಿನ ಅದನ್ನ ಮಾತಾಡೋ ಕುದ್ರದಾಗ ಏನೈತಿ? ಈ ದೇಶದಾಗ ಅದಾರ, ಇನ್ನೇನು ಮಾಡೋರು ಅವ್ರು? ನೀವು ಹೇಳ್ರಿ, ಏನು ಮಾಡೋರು ಅವ್ರನ್ನ? ಈ ದೇಶದಾಗ ಅದಾರ, ಇಲ್ಲೇ ಹುಟ್ಟ್ಯಾರ, ಇಲ್ಲೇ ಬೆಳೆದಾರ. ನಾವು ಹೆಂಗೆ ಬೆಳೆದೀವಿ ಅವರು ಇಲ್ಲೇ ಬೆಳೆದಾರ. ಅವ್ರನ್ನ ಎಲ್ಲಿ ಕಳ್ಸೋರು ನೀವು? ಉತ್ತರ ಕೊಡಂತ ಹೇಳ್ರಿ ಅದಕ್ಕೆ ಬೇಕಾರೆ.
ಈ ಕಾಂಗ್ರೆಸ್ ಅಧಿಕಾರ
ಇಲ್ಲ ಇನ್ನೊಂದು ಹೊಸ ಪಾಕಿಸ್ತಾನ ಮಾಡೋಣ. ಮೋದಿಯವರು 10 ವರ್ಷ ಪ್ರಧಾನಮಂತ್ರಿಗಳಾಗಿದ್ದರು, ಇನ್ನೊಂದು ಹೊಸ ಪಾಕಿಸ್ತಾನ ಮಾಡಿಬಿಡೋಣ, ನೀವು ಪಾಕಿಸ್ತಾನ ಅಂತೇಳಿ. ಏನು ಮಾಡೋದಾರ? ನಾರು ಏನು ಮಾಡೋದ್ರ ನೀವು ಇದಕ್ಕೆ ಉತ್ತರ ಯಾರು ಕೊಡ್ತೀರಿ ಕೊಡ್ರಿ. ಇದಕ್ಕೇನು ಮಾಡೋಕ್ಕೆ ಚಾನ್ಸೇ ಇಲ್ಲ. ನಾವು ಇದ್ದವ್ರನ್ನೆಲ್ಲರೂ ನೋಡ್ರಿ, ಈ ದೇಶದಾಗ ಸಾವಿರಾರು ಜಾತಿಗಳದಾವು, ಸಾವಿರಾರು ಭಾಷೆಗಳದಾವು. ಬೇರೆ ದೇಶನ ಬೇರೆ ಒಂದು ಕ್ರಿಶ್ಚಿಯನ್ ದೇಶ ಇರ್ತಾವೆ, ಇಲ್ಲ ಇನ್ನೊಂದು ಮುಸಲ್ಮಾನರ ದೇಶ ಇರ್ತಾವೆ. ನಮ್ಮ ದೇಶ ಹಂಗಿಲ್ಲ, ಇಲ್ಲೇ ಇದ್ದವ್ರು 20 ಜಾತಿಯವ್ರು ಇದ್ದೇವೆ ನಾವು. ಏನು ಮಾಡೋಕ್ಕಾಗತ್ತೆ ನಾವು? ನಮ್ಮದು ಧಾರವಾಡದಾಗ ಒಂದು ಗೋಲ್ ರೋಣಿ ಐತಿ, ಧಾರವಾಡದಾಗ ನೀವು ಸೆಂಟ್ರ್ ಸಿಟಿ ಆಗೈತಿ. ಆ ಸಿಟಿ ಒಳಗೆ ಹೋಗ್ರಿ ನೀವು, ಒಂದೊಂದು ರೋಡ್ ಅದಾವೆ, ಒಂದೊಂದು ರೋಡಿಗೆ ಒಂದು ಭಾಷೆ ಅದಾವೆ. ಒಂಬತ್ತು ರೋಡ್ ಅದಾವೆ, 9 ಭಾಷೆ ಅದಾವೆ ಅಲ್ಲಿ. ಏನು ಮಾಡೋರ್ದ್ರಿ ನೀವು? ಎಲ್ಲರನ್ನೂ ನಮ್ಮಲ್ಲಿ ನೋಡ್ರಿ, ಈ ದೇಶದ ಭಾಳ ವಿಭಿನ್ನವಾದಂಥ ದೇಶ ನಮ್ಮದು. ಈ ದೇಶದಾಗ ನೂರಾರು ಜಾತಿ ಅಲ್ಲ, ಸಾವಿರಾರು ಜಾತಿ ಅದಾವು, ಸಾವಿರಾರು ಭಾಷೆಗಳದಾವು. ಎಲ್ಲ ಇದ್ದಂಥದ್ದು ನಾವು ಅಷ್ಟೂ ಒಂದಾಗಿ ಹೋಗೋದು ಈ ನಮ್ಮ ಧರ್ಮ ಅಷ್ಟೇ. ಇಲ್ಲಿ ಬೇರೆ ಏನು ಇದಕ್ಕೆ ಈ ಬೇರೆ ದಾರಿನೇ ಇಲ್ಲ ನಮಗೆ. ಅವ್ರು ಸುಮ್ಮನೆ ದಿನ ಮುಸಲ್ಮಾನರು ಮಾಡ್ತಾರೆ, ಹಿಂದೂಗಳು ಮಾಡ್ತಾರೆ, ಇದು ಒಂದಲ್ಲ. ಅವ್ರು ರಾಜಕಾರಣ ಇದನ್ನ ಬಿಟ್ಟು ಹೊರಗೆ ಬಾರ್ನ ಅವ್ರು ನೋಡೋಣ ಬೇಕಾರೆ. ಇದು ಮುಸಲ್ಮಾನರು ತೋರ್ಸೋದು ಬಿಟ್ಟು ಹೊರಗೆ ಬಾರ್ನ ಅವ್ರು ಏನೂ ಇಲ್ಲ ಪೂಜೆ. ನಾವು ಮಾಡೋ ಅಭಿವೃದ್ಧಿ ಮುಂದೆ ಅವರೆಲ್ಲ ಡಬಲ್ ಬಿಗ್ ಜೀರೋ ಅವರು. ಸುಮ್ಮನೆ ಅದು ಕಾಲೇಜಿಗೆ ಬರೀ ಮುಸಲ್ಮಾನರು ಮುಸಲ್ಮಾನರು ಹೋಗ್ಕೂದ್ರೆ ಅವ್ರನ್ನ ಏನು ಮಾಡೋದೇವು ನಾವಿನ್ನು? ಅದಾರ ಈ ದೇಶದಾಗ ಅದಾರ, ನಮ್ಮ ತಮ್ಮ ಈ ದೇಶದವ್ರು ಅವರು, ಎಲ್ಲಿ ಹೋಗೋರು ಇನ್ನವರು? ಪಾಪ ಅವ್ರು ಮೊದ್ಲು ಅವ್ರನ್ನ ಗೆದ್ದು ಬಿಡೋಣ ಸಾಕಿ, ಬೊಮ್ಮಾಯರು ಅವ್ರು ಗೆದ್ದು ಬಿಡೋಣ ಸಾಕು, ಮುಂದೆ ನೋಡೋಣಂತ.
ಅಲ್ಲ.
ವರದಿ ಸರ್ಕಾರದ ಪರ.
ಬೇಗ CBI ಕೊಟ್ಕೋ ಅಂತೇಳಿ ಯಾರು ಬೇಡತ್ತಾರ? ನಾವು ಮುಖ್ಯಮಂತ್ರಿಗೆ ಹೇಳ್ತೀವಿ, ನಮ್ಗೆ ಅದ್ರ ಬಗ್ಗೆ ಯಾವ ಅಭ್ಯಂತರ ಇಲ್ಲ. ಆಕೆ ಪಾಪ ಇವ್ರು ಏನು ಮಾಡತ್ತಾರ, ಅದು ಕೂಡ ಒಂದು ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಕತ್ತಾರ. ಇದು ನೋಡಿದಾಗ ನಿಜವಾಗಿಯೂ ಆಶ್ಚರ್ಯ ಅನ್ಸುತ್ತೆ, ಒಂದು ಸಾವಿನ ಮನೆಯಲ್ಲಿ ಇವ್ರು ರಾಜಕಾರಣ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ? ಏನು ಸಂಬಂಧ ಅವ್ರಿಗಿದು? BJPಗೆ ನ್ಯಾಯ ಕೊಲೆಗೆ ನಮ್ಮ ಕಾಂಗ್ರೆಸ್ ಕಾರ್ಪೊರೇಟ್ರು ನಮ್ಮ ಹಿರೇಭಟ್ರು ಇರೋದು ನಮ್ಮ ಕಾಂಗ್ರೆಸ್ ಕಾರ್ಪೊರೇಟ್ರು, ನನ್ನ ಅತ್ಯಂತ ಆತ್ಮೀಯ ಗೆಳೆಯ. ಸಾಂತ್ವನ ಹೇಳುವಂಥದ್ದು ನಮ್ಮ ಧರ್ಮ, ಎಲ್ಲರದು ಸಾಂತ್ವನ ಹೇಳಲೇಬೇಕಾಗತ್ತೆ. ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂಥದ್ದು ಕೂಡ ನಮ್ಮ ಧರ್ಮ.